ಚೌತಿ ವೇಳೆ ಕಳೆದ ವರ್ಷ ನಾಗಮಂಗಲ ಗಲಭೆ ಬಳಿಕ ಈ ಸಲ ಮದ್ದೂರಿನಲ್ಲಿ ಕಲ್ಲು ತೂರಾಟ ನಡೀತು ಅಂತ ಅಂದ್ರೆ ಕೋಮು ಸಂಘರ್ಷ ಕರಾವಳಿಯಿಂದ ಈಗ ಮಂಡ್ಯಕ್ಕೆ ಶಿಫ್ಟ್ ಆಗ್ಬಿಟ್ಟಿದ್ಯಾ? ಹೋರಾಟಗಳ ನಾಡು ಮಂಡ್ಯ ಕೂಡ ಬಿಜೆಪಿಯ ಅಧಿಕಾರ ರಾಜಕೀಯದ ಹುನ್ನಾರದಿಂದಾಗಿ ಕೋಮು ಗಲಭೆ ನೆಲೆ ಆಗ್ತಾ ಇದೆಯಾ? ಮುಸ್ಲಿಮರ ಸಂಖ್ಯೆ ನಗಣ್ಯವಾಗಿರುವಂತಹ ಮದ್ದೂರಿನಲ್ಲಿ ಗಣೇಶ ವಿಸರ್ಜನೆ ಮೆರವಣಿಗೆ ಸಂದರ್ಭದಲ್ಲಿ ಕಲ್ಲು ತೂರಾಟದ ಹಿಂದಿನ ಪಿತೂರಿ ಯಾರ್ದು? ಅದೇ ದಾರಿಯಲ್ಲಿ ದಿನಕ್ಕೆ ಎರಡು ಮೂರು ಗಣೇಶ ಮೆರವಣಿಗೆ ಹೋಗುವಾಗ ಆಗದಂತಹ ಸಮಸ್ಯೆ ಇದು ಒಂದೇ ಮೆರವಣಿಗೆ ಸಂದರ್ಭದಲ್ಲಿ ಯಾಕಾಯ್ತು? ಬಿಜೆಪಿಯಲ್ಲಿನ ಈ ಅಶೋಕ್ ತರದ ನಾಯಕರ ವಿವೇಚನಾಹೀನ ಹೇಳಿಕೆಗೂ ಮುಸ್ಲಿಮರ ವಿರುದ್ಧದ ಸಂಘಿ ಪ್ರತಿಭಟನಾಕಾರರ ಅಸಭ್ಯ ಘೋಷಣೆಗೂ ಏನಾದ್ರೂ ವ್ಯತ್ಯಾಸ ಇದೆಯಾ? ಅಸ್ತಿತ್ವದ ಸಲುವಾಗಿ ಬಿಜೆಪಿ ಹುಟ್ಟಾಕ್ತಾ ಇರುವಂತಹ ಇಂಥ ಗಲಭೆಗಳು ಕರಾವಳಿಯನ್ನ ಹಾಳ್ಗೆಡವಿದ ನಂತರ ಈಗ ಮಂಡ್ಯದಂತ ಚಳುವಳಿಯ ಊರನ್ನ ಏನ್ ಮಾಡೋದಿಕ್ಕೆ ಹೊರಟಿವೆ? ಕೋಮುವಾದನೆ ಬಿಜೆಪಿಯ ಬಂಡವಾಳವಾಗಿರುವಾಗ, ಕರಾವಳಿಯಲ್ಲಿನ ಕರಾಳತೆ ಕಣ್ಣೆದುರೇ ಇರುವಾಗ ಈ ಸಂಚು ಮಂಡ್ಯದ ಜನರಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ಜೆಡಿಎಸ್ ನೆಲೆಯನ್ನೇ ಕಬ್ಜಾ ಮಾಡೋದಕ್ಕೆ ಬಿಜೆಪಿ ಹುನ್ನಾರವನ್ನ ನಡೆಸಿರುವಾಗ ಅದನ್ನ ಅರ್ಥ ಮಾಡ್ಕೊಳ್ಳಲಾರ್ದಂತಹ ಕುಮಾರಸ್ವಾಮಿ ಅವರು ಮಾತೆತ್ತಿದ್ರೆ ಸಾಕು ಬಿಜೆಪಿ ಭಾಷೆಯನ್ನೇ ಮಾತಾಡ್ತಾ ಇರೋದು ಯಾಕೆ? ಮಂಡ್ಯದಲ್ಲಿ ಈ ಬಾರಿನೂ ಗಣೇಶ ಚತುರ್ಥಿಯ ಸಂದರ್ಭದಲ್ಲಿ ಉದ್ವಿಗ್ನತೆ ಸೃಷ್ಟಿಯಾಗಿರೋದು, ಅದಕ್ಕೆ ಬಿಜೆಪಿ ಮತ್ತೆ ಜೆಡಿಎಸ್ ಪ್ರತಿಕ್ರಿಯೆ ನೀಡ್ತಾ ಇರುವಂತಹ ರೀತಿ ಮೂಡಿಸಿರುವಂತಹ ಅನುಮಾನಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನೇ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಕರಾವಳಿಯಲ್ಲಿ ತನ್ನ ಆಟ ಸಾಗದೇ ಇರೋದ್ರಿಂದಾಗಿ ಹತಾಶಗೊಂಡಂತಿರುವಂತಹ ಬಿಜೆಪಿ ಈಗ ತನ್ನ ಈ ಕೋಮು ಸಂಘರ್ಷಕ್ಕೆ ಮಂಡ್ಯವನ್ನ ಹದಗೊಳಿಸೋದಿಕ್ಕೆ ನಿಂತು ಬಿಟ್ಟ ಕಾಣ್ತಾ ಇದೆ. ಇಲ್ಲಿ ಗಣೇಶ ವಿಸರ್ಜನೆ ಸಮಯದಲ್ಲಿ ಈ ಮೊದಲು ಕರಾವಳಿ ಮತ್ತೆ ಉತ್ತರ ಕರ್ನಾಟಕದಲ್ಲಿ ಗಲಭೆಗೆ ಕುಮ್ಮಕ್ಕು ಕೊಡೋದ್ರಲ್ಲಿ ತೊಡಗ್ತಾ ಇದ್ದಂತಹ ಬಿಜೆಪಿ ಈಗ ಮಂಡ್ಯವನ್ನ ಗುರಿಯಾಗಿಸಿದೆ. ಕೋಮು ಗಲಭೆಯನ್ನ ಸೃಷ್ಟಿ ಮಾಡೋ ಮೂಲಕ ಕಾಂಗ್ರೆಸ್ ಸರ್ಕಾರದ ಹೆಸರಿಗೆ ಮಸಿ ಬಳಿಬೇಕು ಅನ್ನುವಂಥ ಒಂದು ಉದ್ದೇಶದ ಜೊತೆಗೇನೆ ಮಂಡ್ಯದಲ್ಲಿ ತನ್ನ ರಾಜಕೀಯ ಅಸ್ತಿತ್ವವನ್ನು ಸ್ಥಾಪಿಸೋದಿಕ್ಕೆ ಇಂಥ ಕೊಳಕು ಆಟಗಳನ್ನ ಅದು ಆಡ್ತಾ ಇದೆಯಾ ಅನ್ನುವಂಥ ಅನುಮಾನಗಳು ಕಾಡತ್ವೆ. ಇನ್ನು ಮದ್ದೂರು ಪಟ್ಟಣದ ರಾಮ್ ರಹೀಂ ನಗರದಲ್ಲಿ ಭಾನುವಾರ ರಾತ್ರಿ ಗಣೇಶನ ವಿಸರ್ಜನೆ ಸಂದರ್ಭದಲ್ಲಿ ಕಲ್ಲು ತೂರಾಟ ನಡೆದಿದೆ. ಈ ಒಂದು ಘಟನೆಯಿಂದಾಗಿ ಮದ್ದೂರು ಪಟ್ಟಣದಲ್ಲಿ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣ ಆಗಿದೆ. ಮದ್ದೂರು ಪಟ್ಟಣದ ಸಿದ್ಧಾರ್ಥ ನಗರ ಐದನೇ ಕ್ರಾಸ್ನಲ್ಲಿ ಪ್ರತಿಷ್ಠಾಪಿಸಿದಂತಹ ಗಣೇಶ ಮೂರ್ತಿಯ ವಿಸರ್ಜನಾ ಮೆರವಣಿಗೆ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆದಿದೆ. ಪೊಲೀಸ್ ಬಂದೋಬಸ್ತ್ ನಡುವೆ ಮೆರವಣಿಗೆ ಸಾಗ್ತಾ ಇದ್ದಂತಹ ಸಂದರ್ಭದಲ್ಲಿ ಈ ಒಂದು ಮೆರವಣಿಗೆಯಲ್ಲಿದ್ದಂತಹ ಕೆಲ ಕಿಡಿಗೇಡಿಗಳೇ ಮಸೀದಿಯ ಮೇಲೆ ಕಲ್ಲು ತೂರಿದ್ರು ಅಂತ ಹೇಳಲಾಗಿದೆ. ಈ ಪ್ರಚೋದನೆ ಅನಂತರ ಸಂಘರ್ಷಕ್ಕೆ ತಿರುಗಿತು ಅಂತ ಹೇಳಲಾಗಿದೆ. ಕಲ್ಲು ತೂರಾಟದಲ್ಲಿ ಒಟ್ಟು ಎಂಟು ಮಂದಿ ಗಾಯಗಳಾಗಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಹಾಗೆ ಈ ಘಟನೆ ರಾಜಕೀಯ ಬಣ್ಣವನ್ನ ಪಡೆದುಕೊಳ್ಳೋದಕ್ಕೆ ಹೆಚ್ಚು ಸಮಯ ಹಿಡಿಲಿಲ್ಲ. ಕೂಡಲೇ ಬಿಜೆಪಿ, ಆರ್ ಎಸ್ ಎಸ್, ಬಜರಂಗದಳದ ಕಾರ್ಯಕರ್ತರು ಕೂಡ ಅಲ್ಲಿ ಜಮಾಯಿಸಿದ್ದಾರೆ. ಸ್ಥಳದಲ್ಲಿದ್ದಂತಹ ಪೊಲೀಸರು ಗುಂಪನ್ನ ಚದುರಿಸಿ ಪರಿಸ್ಥಿತಿಯನ್ನ ನಿಯಂತ್ರಿಸಿದ್ದಾರೆ.
ಇದಾದ ಬಳಿಕ ಬಿಜೆಪಿ ಮತ್ತೆ ಸಂಘ ಪರಿವಾರದವರು ಸೋಮವಾರ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಪ್ರತಿಭಟನಾ ಮೆರವಣಿಗೆ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹಾಗೆ ಸಿದ್ದರಾಮಯ್ಯ ಅವರ ವಿರುದ್ಧ ಮತ್ತೆ ಪೊಲೀಸರ ವಿರುದ್ಧ ಘೋಷಣೆಗಳನ್ನ ಕೂಗಿದ್ದಾರೆ. ಮುಸ್ಲಿಮರ ವಿರುದ್ಧ ಅಂತೂ ಅತ್ಯಂತ ಅಶ್ಲೀಲ ಭಾಷೆ ಬಳಸಿರೋದು, ಹಿಂದುತ್ವ ಪರ ಅಂತ ಹೇಳುವವರ ಕೊಳಕನ್ನೇ ಬಯಲು ಮಾಡಿದೆ. ಇಲ್ಲಿ ಪ್ರತಿಭಟನೆ ವೇಳೆನೂ ಪ್ರತಿಭಟನೆಯಲ್ಲಿ ಭಾಗವಹಿಸಿದವರೇ ಮಸೀದಿಯ ಮೇಲೆ ಕಲ್ಲು ತೂರಿದಂತ ಘಟನೆ ನಡೆಯಿತು. ಈ ವೇಳೆ ಪರಿಸ್ಥಿತಿಯನ್ನ ನಿಯಂತ್ರಿಸೋದಕ್ಕೆ ಪೊಲೀಸರು ಲಾಠಿ ಚಾರ್ಜ್ ನಡೆಸಿದಾಗಿ ವರದಿಯಾಗಿದೆ. ಇನ್ನು ಈ ಪ್ರತಿಭಟನೆಯಲ್ಲಿ ಬಿಜೆಪಿನೇ ದೂರ ಇಟ್ಟಿರುವಂತಹ ಪ್ರತಾಪ್ ಸಿಂಹ ತರದವರು ಕೂಡ ಸೇರಿದ ಹಾಗೆ ಬಿಜೆಪಿ ಹಲವು ನಾಯಕರಿದ್ರು. ಅವರೆಲ್ಲರಿಗೂ ಮೆರವಣಿಗೆಯಲ್ಲಿ ಮುಸ್ಲಿಮರ ವಿರುದ್ಧ ಕೂಗ್ಲಾಗ್ತಾ ಇದ್ದಂತಹ ಘೋಷಣೆಗಳಲ್ಲಿನ ಅಸಭ್ಯ ಭಾಷೆ ಕಿವಿ ಮೇಲೆ ಬಿದ್ದಿರಬಹುದು. ಆದ್ರೆ ಅವ್ರಿಗೆ ಅದರಿಂದ ಏನು ಅನ್ಸಿರ್ಲಿಕ್ಕಿಲ್ಲ. ಯಾಕಂತಂದ್ರೆ ಅವರು ಕೂಡ ಮಾತೆತ್ತಿದ್ರೆ ಸಾಕು, ಆಹಾರ ಅಥವಾ ಇನ್ನೊಂದೇನಾದ್ರೂ ವಿಷಯವನ್ನ ಎತ್ತಿ ಮುಸ್ಲಿಮರನ್ನ ಜರೆಯವರೇ ಆಗಿದ್ದಾರೆ. ಮಸೀದಿಗಳನ್ನ ಮುಚ್ಚಿಸಬೇಕು ಅಂತ ಯಾವ ಎಗ್ಗಿಲ್ಲದೇನೆ ಹೇಳುವಷ್ಟರ ಮಟ್ಟಿಗೆ ಸಂವೇದನೆಯನ್ನ ಕಳೆದುಕೊಂಡವರು, ಅಸಹಿಷ್ಣುಗಳು ಅವರಾಗಿದ್ದಾರೆ. ಈ ಬಿಜೆಪಿ ನಾಯಕರ ಪ್ರಕಾರ ಇಲ್ಲಿ ಹಿಂದೂ ಕಾರ್ಯಕರ್ತರನ್ನ ಟಾರ್ಗೆಟ್ ಆಗಿದ್ದಾರಂತೆ. ಆರ್ ಅಶೋಕ್ ಅಂತೂ ಹಿಂದೂ ಕಾರ್ಯಕರ್ತರ ಮೇಲೆ ಲಾಠಿ ಚಾರ್ಜ್ ಆಗಿದೆ, ಆದ್ರೆ ಕಲ್ಲು ತೂರಾಟ ನಡೆಸಿದವ್ರ ಮೇಲೆ ಯಾಕೆ ಆಗಿಲ್ಲ ಅಂತ ಕೇಳ್ತಾರೆ. ಅಂದ್ರೆ ಅಷ್ಟರ ಮಟ್ಟಿಗೆ ಕಲ್ಲು ತೂರಾಟ ನಡೆಸಿದವರು ಮುಸ್ಲಿಮರು ಮಾತ್ರ ಅಂತ ಸ್ವತಃ ಪತ್ತೆ ಹಚ್ಚಿದವರಾಗೆ ಅವ್ರು ಹೇಳ್ತಾ ಇದ್ದಾರೆ ಅಂತಂದ್ರೆ ಅವ್ರ ಸೂಕ್ಷ್ಮತೆ ಯಾವ ಮಟ್ಟದ್ದು?
ಇದೊಂದು ಹೇಯ ಕೃತ್ಯ. ನಾವು ಕರ್ನಾಟಕದಲ್ಲಿ, ನಾವು ಪಾಕಿಸ್ತಾನದಲ್ಲಿದ್ದೀರಾ ಕರ್ನಾಟಕದಲ್ಲಿದ್ದೀರಾ ಅನ್ನೋ ಭ್ರಮೆಯನ್ನ ಇಡೀ ರಾಜ್ಯದಲ್ಲಿ ಇವತ್ತು ಮೂಡ್ತಾ ಇದೆ. ಕಳೆದ ಎರಡು ವರ್ಷದಿಂದನೂ ಇದೇ ರೀತಿಯ ಘಟನೆಗಳು ನಡೀತಾ ಇದೆ. ಧರ್ಮಸ್ಥಳ ಆಯ್ತು, ಚಾಮುಂಡೇಶ್ವರಿ ಆಯ್ತು, ಈಗ ಮದ್ದೂರು ಮದ್ದೂರು ಕಡೆ ಈ ಗ್ಯಾಂಗ್, ಈ ತಿಮ್ರೋಡಿ ಗ್ಯಾಂಗ್ ಇದೆಯಲ್ಲ, ಅದು ಸುತ್ತು ಸಿದ್ದರಾಮಯ್ಯ ಸುತ್ತು ಸುತ್ಕೊಂಡ್ಬಿಟ್ಟಿದ್ದಾರೆ ಗ್ಯಾಂಗ್. ಈಗ ಈ ಈ ಘಟನೆಗೆ ನೇರ ಕಾರಣ ಪೊಲೀಸರಲ್ಲ, ಈ ಘಟನೆಗೆ ನೇರ ಕಾರಣ ಸರ್ಕಾರದ ಕುಮ್ಮಕ್ಕಿಲ್ದೆ ಈ ಘಟನೆಗಳು ನಡೀತಾ ಇದೆ. ಯಾಕೆಂದ್ರೆ ಇವರು ಕಲ್ಲೊಡಿತಾರೆ ಅಂತ ಗೊತ್ತಲ್ಲ, ಇದು ಸಾರ್ವಜನಿಕ ರಸ್ತೆ, ಗಣಪತಿ ವಿಸರ್ಜನೆ ಮಾಡೋದು ಸಾರ್ವಜನಿಕ ರಸ್ತೆ, ಇವರ ಅಪ್ಪನ ಆಸ್ತಿನ ನಾವು ಟ್ಯಾಕ್ಸ್ ಕೊಟ್ಟಿರೋದು, ಕರ್ನಾಟಕದ ಜನ ನಾವು ಟ್ಯಾಕ್ಸ್ ಪೇಯರ್ಸ್, ನಮ್ಮ ರಸ್ತೆ ಅದು. ಅಲ್ಲಿ ಒಂದು ರಿಸರ್ವ್ ವ್ಯಾನ್ ಇಟ್ಟಿದ್ರೆ ಇವ್ರ ಯೋಗ್ಯತೆಗೆ ಇವತ್ತು ಸಾವಿರಾರು ಜನ ಪೊಲೀಸರನ್ನ ಹಾಕೋ ಅವಶ್ಯಕತೆ ಇತ್ತ? ಲಾಠಿ ಚಾರ್ಜ್ ಮಾಡೋ ಅವಶ್ಯಕತೆ ಇತ್ತ? ಆಸ್ಪತ್ರೆಗಳಲ್ಲಿ ಅಡ್ಮಿಟ್ ಆಗುವಂತ ಅವಶ್ಯಕತೆ ಇತ್ತ? ಅಲ್ಲಿ ಜನ ಬೀದಿಗಿಳಿದು ಪ್ರತಿಭಟನೆ ಮಾಡಿ ಏನು ಇದು ಮಿನಿ ಪಾಕಿಸ್ತಾನ ಆಗ್ಬಿಟ್ಟಿದ್ಯಾ ಅಂತ ಮಾಧ್ಯಮದ ಮುಂದೆ ಹೇಳುವಂತ ಒಂದು ಪರಿಸ್ಥಿತಿ ಬರ್ತಾ ಇತ್ತ? ನಿಮ್ಮ ಹಿಂದೂಗಳ ಮೇಲೆ ಮಾತ್ರ ಲಾಠಿ ಚಾರ್ಜ್, ಆ ಯಾರು ದುಷ್ಕರ್ಮಿಗಳಿದ್ದಾರಲ್ಲ ಅವ್ರಿಗೆ ಯಾಕೆ ಬಡ್ದಿಲ್ಲ? ಕಲ್ಲೆಸ್ತೋರ್ಗೆ ಕಲ್ಲೊಸ್ತೋರ್ಗೆ ಗಲಾಟೆ ಮಾಡಿದವ್ರಿಗೆ ಯಾಕೆ ಬಡ್ದಿಲ್ಲ ನೀವು? ಅವ್ರ ಮೇಲೆ ಯಾಕೆ ಕ್ರಮ ತೆಗೆದುಕೊಂಡಿಲ್ಲ? ಈ ತರ ಗೂಂಡಾಗಳು ಮಸೀದಿಗಳಲ್ಲಿ ಇರ್ತಾರೆ ಅಂತ ಜ್ಞಾನ ಬೇಡವಾ ನಿಮಗೆ?
ನಾವೇನ್ ಪಾಕಿಸ್ತಾನದಲ್ಲಿ ಇದ್ದೀವಾ ಅನ್ನುವಂಥ ಒಂದು ಅನುಮಾನ ಬರುವಂತೆ ಈ ಸರ್ಕಾರ ಮಾಡ್ತಾ ಇದೆ ಅಂತ ಅಶೋಕ್ ಅವ್ರು ಮಾತಾಡಿದ್ದಾರೆ. ಕಳೆದ ಎರಡು ವರ್ಷಗಳಿಂದಾನು ಇದೇ ರೀತಿಯ ಘಟನೆಗಳು ನಡೀತಾನೆ ಇವೆ. ಧರ್ಮಸ್ಥಳ ಆಯ್ತು, ಚಾಮುಂಡೇಶ್ವರಿ ಆಯ್ತು, ಈಗ ಮದ್ದೂರಿನಲ್ಲಿ ಅವರ ಗ್ಯಾಂಗ್ ಬಾಲ ಬಿಚ್ಚಿದೆ. ಅವರೆಲ್ಲ ಸಿಎಂ ಸಿದ್ದರಾಮಯ್ಯ ಸುತ್ತ ಸುತ್ಕೊಂಡ್ಬಿಟ್ಟಿದ್ದಾರೆ. ಈ ಘಟನೆಗೆ ಈಗ ನೇರ ಕಾರಣ ಸರ್ಕಾರ.
ಸರ್ಕಾರದ ಕುಮ್ಮಕ್ಕಿಲ್ಲದೇನೆ ಇಂಥ ಘಟನೆಗಳು ನಡೀತಾ ಇರಲಿಲ್ಲ. ಸಾರ್ವಜನಿಕ ರಸ್ತೆಯಲ್ಲಿ ಗಣಪತಿ ವಿಸರ್ಜನೆ ಮೆರವಣಿಗೆ ಮಾಡಿದ್ರೆ ಏನ್ ತಪ್ಪು? ಸಾರ್ವಜನಿಕ ರಸ್ತೆ ಇವರಪ್ಪನ ಆಸ್ತಿನ ಅಂತ ಅಶೋಕ್ ತೀರಾ ಪ್ರಚೋದನಕಾರಿಯಾಗಿ ಮಾತಾಡಿದ್ದಾರೆ. ಇದು ಈ ರಾಜ್ಯದ ವಿಪಕ್ಷ ನಾಯಕ ಮಾತಾಡುವಂತ ರೀತಿ ಹಾಗೆ ಭಾಷೆ. ಮಾತೆತ್ತಿದ್ರೆ ಸಾಕು ಮಿನಿ ಪಾಕಿಸ್ತಾನ ಅಂತ ಬಳಸುವವ್ರ ಭಾಷೆ ಪ್ರತಿಭಟನೆಯಲ್ಲಿ ಘೋಷಣೆ ಕೂಗಿದ ಮತಿಗೇಡಿಗಳಿಗಿಂತನೂ ಕೊಳಕಾಗಿದೆ ಅಂತ ನಾವು ಬೇರೆ ಎಲ್ಲಿ ಹೇಳ್ಬೇಕಾಗಿಲ್ಲ. ಕಲ್ಲು ತೂರಾಟ ಮಾಡಿದವರು ಹಿಂದುತ್ವ ಸಂಘಟನೆಯವರು ಅಂತ ಪೊಲೀಸರು ಹೇಳಿರೋದಾಗಿ ಗೃಹ ಸಚಿವ ಪರಮೇಶ್ವರ್ ಅವರು ತಿಳಿಸಿದ್ದಾರೆ. ಘಟನೆ ಸಂಬಂಧ ಈಗಾಗಲೇ ಇಪ್ಪತ್ತಕ್ಕೂ ಹೆಚ್ಚು ಜನರನ್ನ ಅರೆಸ್ಟ್ ಮಾಡಲಾಗಿದ್ದು, ಇನ್ನೂ ಕೆಲವು ಆರೋಪಿಗಳನ್ನ ಅರೆಸ್ಟ್ ಮಾಡಬೇಕಾಗಿದೆ. ಇನ್ನು ತನಿಖೆಯನ್ನ ನಡೆಸ್ತಾ ಇದ್ದೀವಿ, ಈ ಕೃತ್ಯದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ ಅನ್ನೋದನ್ನ ಪತ್ತೆ ಹಚ್ಚಲಾಗುತ್ತೆ ಅಂತ ಮಂಡ್ಯ ಎಸ್ ಪಿ ಮಲ್ಲಿಕಾರ್ಜುನ್ ಬಾಲ್ದಂಡಿ ಅವರು ಹೇಳಿದ್ದಾರೆ. ಆದ್ರೆ ಬಿಜೆಪಿ ನಾಯಕರು ಮಾತ್ರ ಎಲ್ಲವನ್ನ ಮುಸ್ಲಿಮರೇ ಮಾಡಿರೋದು ಅಂತ ಈಗಾಗಲೇ ತೀರ್ಮಾನ ಮಾಡ್ಬಿಟ್ಟಿರೋ ಹಾಗಿದೆ. ಹಾಗಾಗಿನೇ ಅಷ್ಟು ಬೇಗ ಅವರು ಮುಸ್ಲಿಮರ ವಿರುದ್ಧ ಪ್ರತಿಭಟನೆಯನ್ನು ನಡೆಸಿ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ಳೋದಿಕ್ಕೂ ಅವ್ರು ನೋಡಿದ್ದಾರೆ. ಹಾಗೆ ಇನ್ನೊಂದ್ ಕಡೆಗೆ ಈ ಕುಮಾರಸ್ವಾಮಿ ಅವರು ಒತ್ತಡಕ್ಕೆ ಮಣಿಯದೇನೆ ತಪ್ಪಿತಸ್ಥರ ವಿರುದ್ಧ ಕ್ರಮವನ್ನ ಕೈಗೊಳ್ಳಿ ಅಂತ ಪೊಲೀಸರಿಗೆ ಹೇಳ್ತಾ ಇದ್ದಾರೆ. ಇಲ್ಲದೆ ಇದ್ರೆ ನಾನೇ ಮಂಡ್ಯಕ್ಕೆ ಬರ್ಬೇಕಾಗತ್ತೆ ಅಂತ ಹೇಳಿದ್ದಾರೆ. ಅವ್ರಿಗೆ ಏನೇ ನಡೆದ್ರು ಎಲ್ಲದಕ್ಕೂ ಕಾಂಗ್ರೆಸ್ ಕಾರಣ ಅಂತ ಹೇಳುವಂತ ಒಂದು ಚಾಳಿ ಬೆಳೆದ್ಬಿಟ್ಟಿದೆ ಅವರಿಗೆ. ಈಗಲೂ ಕೂಡ ಅವ್ರು ಅದನ್ನೇ ಮಾಡ್ತಾ ಇದ್ದಾರೆ.
ಇವತ್ತು ಇಂಥ ಒಂದು ಘಟನೆ ಇಷ್ಟು ದೊಡ್ಡ ಮಟ್ಟದಲ್ಲಿ ನಮ್ಮ ಒಂದು ಜಿಲ್ಲೆಯಲ್ಲಿ ನಡೀತಾ ಇರತಕ್ಕಂಥದ್ದಕ್ಕೆ ಮೂಲ ಕಾರಣ ನಮ್ಮ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ನ ಆಡಳಿತದ ನಡವಳಿಕೆಗಳೇನಿದ್ದಾವೆ. ಇವತ್ತು ಕಾಂಗ್ರೆಸ್ನ ಆಡಳಿತದಲ್ಲಿ ಹಿಂದೂ ಸಮಾಜವನ್ನು ಒಂದು ಅಸಮಾಧಾನಕ್ಕೆ ಒಳಗಾಗ್ತಕ್ಕಂಥ ಒಂದು ವಾತಾವರಣ ಇವತ್ತು ನಿರ್ಮಾಣ ಮಾಡ್ತಾ ಇರತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ಅದು ಪ್ರತಿನಿತ್ಯ ನಾವು ನೋಡ್ತಕ್ಕಂಥದ್ದೇನಿದೆ, ಇವತ್ತು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಯಾವೊಂದು ಕಾಂಗ್ರೆಸ್ನ ಆಡಳಿತದಲ್ಲಿ ಒಂದು ರೀತಿಯ ಹಿಂದೂ ಸಮಾಜದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಇವತ್ತು ಸಂಘರ್ಷಕ್ಕೆ ಎಡೆ ಮಾಡಿಕೊಡ್ತಕ್ಕಂಥದ್ದಕ್ಕೆ ಪ್ರೇರೇಪಣೆ ಇದೇ ಕಾಂಗ್ರೆಸ್ ಪಕ್ಷದ ಪ್ರೇರೇಪಣೆಗಳಿದೆ. ಇದಕ್ಕೆ ನಮ್ಮ ಹಿಂದೂ ಸಮಾಜದಲ್ಲಿ ಹೌದು, ಎಲ್ಲರಲ್ಲೂ ಒಂದು ಭಾವನೆ, ಈ ಕಾಂಗ್ರೆಸ್ನ ನಡವಳಿಕೆಯಿಂದ ಇವತ್ತು ನಮ್ಮ ಹಿಂದೂ ಸಮಾಜದ ಯುವಕರಿರ್ಬೋದು, ಹಿಂದೂ ಸಮಾಜದ ಬಂಧುಗಳು ಅಸಮಾಧಾನಕ್ಕೆ ಒಳಗಾಗಿರ್ತಕ್ಕಂಥದ್ದು ಒಂದು ಕಡೆ ಇದೆ. ಇಂಥ ಪರಿಸ್ಥಿತಿನಲ್ಲಿ ಈ ಕಲ್ಲುಗಳನ್ನು ಹೊಡೆದು ಹೊಡೆಯತಕ್ಕಂಥದ್ದು ಇದರ ಹಿನ್ನೆಲೆ ಒಂದು ಸಂಘರ್ಷಕ್ಕೆ ಈ ಎರಡು ಸಮಾಜಗಳನ್ನು ಇವತ್ತು ದೂಡ್ತಕ್ಕಂಥದ್ದೇನಿದೆ, ಇದಕ್ಕೆ ಮೂಲ ಕಾರಣ ಕಾಂಗ್ರೆಸ್ ಪಕ್ಷ ಇದೆ. ನಾವಿದರಲ್ಲಿ ರಾಜಕೀಯ ಮಾಡಲಿಕ್ಕೆ ಈ ಹೇಳಿಕೆಗಳನ್ನು ಕೊಡ್ತಾ ಇಲ್ಲ.
ಕಳೆದ ವರ್ಷ ಕೂಡ ನಾಗಮಂಗಲ ಪಟ್ಟಣದಲ್ಲಿ ಗಣೇಶ್ ಮೂರ್ತಿ ವಿಸರ್ಜನೆ ಸಂದರ್ಭದಲ್ಲಿ ಮಸೀದಿ ಬಳಿನೇ ಕಲ್ಲು ತೂರಾಟ ನಡೆದು ಹತ್ತಾರು ಅಂಗಡಿ ಮುಂಗಟ್ಟುಗಳಿಗೆ ಬೆಂಕಿ ಹಚ್ಚಲಾಗಿತ್ತು.
ಈ ಹಿನ್ನೆಲೆಯಲ್ಲಿ ಈ ವರ್ಷ ಜಿಲ್ಲಾದ್ಯಂತ ಜಿಲ್ಲಾಡಳಿತ ಹಾಗೆ ಪೊಲೀಸ್ ಇಲಾಖೆ ಬಹಳ ಕಟ್ಟೆಚ್ಚರವನ್ನು ವಹಿಸಿತ್ತು. ನಾಗಮಂಗಲ ಪಟ್ಟಣದಲ್ಲಿ ನಡೆದ ಹಲವು ಗಣಪತಿ ಮೂರ್ತಿಗಳ ವಿಸರ್ಜನಾ ಮೆರವಣಿಗೆ ಪೊಲೀಸ್ ಬಂದೋಬಸ್ತ್ನಲ್ಲಿನೇ ನಡೆದಿತ್ತು. ಎಲ್ಲಾನು ಚೆನ್ನಾಗಿ ನಡೆದಿತ್ತು, ಹಾಗೆ ಎಲ್ಲೂ ಕೂಡ ಯಾವುದೇ ಸಮಸ್ಯೆ ಇಲ್ಲ ಅನ್ನೋ ಹೊತ್ತಿನಲ್ಲೇ ಮದ್ದೂರಿನಲ್ಲಿ ಹೀಗಾಗಿದೆ. ಕಳೆದ ವರ್ಷ ನಾಗಮಂಗಲ ಘಟನೆ ಸಂದರ್ಭದಲ್ಲಿಯೂ ಕೂಡ ಕುಮಾರಸ್ವಾಮಿ ಅವರು ಕಾಂಗ್ರೆಸ್ ಸರ್ಕಾರದ ವಿರುದ್ಧನೇ ಹರಿಹಾಯ್ದ್ರು. ಈಗಲೂ ಅವ್ರು ಮತ್ತೊಮ್ಮೆ ಕಾಂಗ್ರೆಸ್ ವಿರುದ್ಧ ಕಿಡಿಕಾರಿದ್ದಾರೆ. ಕಾಂಗ್ರೆಸ್ ನಡವಳಿಕೆ, ಅದರ ಆಡಳಿತಾನೇ ಈ ಒಂದು ಘಟನೆ ಕಾರಣ, ಹಿಂದೂಗಳ ಅಸಮಾಧಾನಕ್ಕೆ ಕಾರಣ ಆಗೋ ರೀತಿ ಕಾಂಗ್ರೆಸ್ ಮಾಡ್ತಾ ಇದೆ, ರಾಜ್ಯದ ಹಲವೆಡೆ ಗಲಾಟೆ ಆಗೋದಿಕ್ಕೆ ಕಾಂಗ್ರೆಸ್ ಪಕ್ಷನೇ ಕಾರಣ, ಕಾಂಗ್ರೆಸ್ ಪಕ್ಷದ ಅವನತಿ ಆರಂಭ ಆಗ್ತಾ ಇದೆ ಅಂತ ಕುಮಾರಸ್ವಾಮಿ ಅವರು ರಾಜಕೀಯವನ್ನ ಶುರು ಮಾಡ್ಕೊಂಡಿದ್ದಾರೆ. ಚಲುವರಾಯಸ್ವಾಮಿ ಅವರು ಗಲಭೆಯ ಹಿಂದೆ ರಾಜಕೀಯ ಉದ್ದೇಶ ಇರೋದ್ರ ಬಗ್ಗೆ ತನಿಖೆ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಬಿಜೆಪಿ ಮತ್ತೆ ಜೆಡಿಎಸ್ ನಾಯಕರು ಶಾಂತಿ ಕದಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಅವ್ರು ಹೇಳಿದ್ದಾರೆ. ಬಿಜೆಪಿ ಮತ್ತೆ ಜೆಡಿಎಸ್ ಇಂಥ ಪ್ರಕರಣಗಳ ಮೂಲಕ ಶಾಂತಿ, ಕಾನೂನು ಸುವ್ಯವಸ್ಥೆ ಕೈ ತಪ್ಪೋದಿಕ್ಕೆ ಕಾರಣರಾಗಿದ್ದಾರೆ. ಪ್ರತಾಪ್ ಸಿಂಹ ಸೇರಿದ ಹಾಗೆ ಕೆಲ ಬಿಜೆಪಿ ನಾಯಕರನ್ನ ಪಕ್ಷನೇ ದೂರ ಇಟ್ಟಿದೆ. ಆದ್ರೆ ಮತ್ತೆ ವರಿಷ್ಠರ ಮನವನ್ನ ಗೆಲ್ಲೋದಿಕ್ಕೆ ಇಂಥ ತಂತ್ರಗಾರಿಕೆಯಲ್ಲಿ ತೊಡಗಿದ್ದಾರೆ ಅಂತ ಚಲುವರಾಯಸ್ವಾಮಿ ಅವರು ಆರೋಪ ಮಾಡಿದ್ದಾರೆ. ಜೆಡಿಎಸ್ ನಾಯಕರು ತಮ್ಮ ಪಕ್ಷದ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೆ ಹೆಣಗಾಡ್ತಾ ಇದ್ದಾರೆ. ಬಿಜೆಪಿ ಮುಖಂಡರು ತಮ್ಮ ಅಸ್ತಿತ್ವ ಸ್ಥಾಪನೆಗೆ ಮಂಡ್ಯ ಜಿಲ್ಲೆಯಲ್ಲಿ ಕುತಂತ್ರವನ್ನ ಮಾಡ್ತಾ ಇದ್ದಾರೆ ಅಂತ ಅವರು ಟೀಕೆ ಮಾಡಿದ್ದಾರೆ. ಇನ್ನು ಚಲುವರಾಯಸ್ವಾಮಿ ಅವರ ಮಾತುಗಳಲ್ಲಿ ಮಂಡ್ಯದೊಳಗಿನ ಇವತ್ತಿನ ರಾಜಕೀಯದ ಸೂಕ್ಷ್ಮ ಅವಲೋಕನ ಇರೋದನ್ನ ನಾವಿಲ್ಲಿ ಗಮನಿಸಬಹುದು.
ಅಲ್ಲಿ ಡಿಸೈಡ್ ಆದ್ಮೇಲೆ ಎಲ್ಲ ಥರದ ಬಂದೋಬಸ್ತ್ ಮಾಡ್ಕೊಂಡಿದ್ದಾರೆ. ನಾನು ಇವತ್ತು ವಿಸಿಟ್ ಕೊಡ್ತೀನಿ.
ಎಷ್ಟು ಗಂಟೆಗೆ ಹೋಗ್ತಾರೆ ಸರ್? ಮೀಟಿಂಗ್ ಮುಗಿಸ್ಕೊಂಡು ಹೋಗ್ತಾರಾ ಸರ್?
ಸರ್ಕಾರ ಎಲ್ಲ ಅವ್ರ ಕುಮ್ಮಕ್ಕಿಂದ, ಅಶೋಕ್ ಅಲ್ಲಿಯ ಸ್ಥಳೀಯ ನಾಯಕರು ಬಿಜೆಪಿ ಜನತಾದಳದ ಕುಮ್ಮಕ್ಕಿಂದ ಆಗ್ತಾ ಇರೋದು, ಜನರಿಂದ ಅಲ್ಲ. ಸಂಘಟನೆಯವ್ರನ್ನ ನನಗೆ ಕೆಲವರು ಸಂಘಟನೆಯವರು ಮಾತನಾಡಿದ್ರು, ಅವ್ರ ಹೆಸರು ಹೇಳಲಿಕ್ಕಾಗಲ್ಲ. ನಾವು ಸುಮ್ಮನಿದ್ರು ಬಿಡ್ತಾ ಇಲ್ಲ ಸರ್, ನಾವೇನು ಮಾಡಲಿ ಅಂತಾರೆ. ನಮಗಿದು ನಿನ್ನೆ ಕ್ರಮ ಆಗಿದೆ, ಇಪ್ಪತ್ತೆಂಟು ಜನ ಅರೆಸ್ಟ್ ಆಗಿದೆ. ಮತ್ತೆ ನಾವು ಏನಂತ ಪ್ರತಿಭಟನೆ ಮಾಡೋದು ಅಂದರೆ ರಾತ್ರಿಯಿಂದ ನಮ್ಮನ್ನು ಮಲಗಲಿಕ್ಕೆ ಬಿಟ್ಟಿಲ್ಲ ಇವರು ಬಿಜೆಪಿ ಜನತಾದಳದ ನಾಯಕರು ಅಂತ. ಸೊ ಪಾಪ ಅವ್ರ ಬ ಹೆಸರು ಹೇಳಿದ್ರೆ ಈಗ ಅವರು ತೊಂದರೆ ಆಗುತ್ತೆ ಬಿ ಜೆ ಪಿನಲ್ಲಿ ಜನತಾದಳದಲ್ಲಿ ಇರೋರಿಗೆ. ನಾನು ಎಲ್ಲರ ಹತ್ರ ಸ್ಥಳೀಯವಾಗಿ ಜಿಲ್ಲೆನಲ್ಲಿ ಸಂಪರ್ಕ ಇರೋದ್ರಿಂದ ಬಹುಶಃ ಅವರು ನನಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಸರ್ ನೀವು ಏನು ಸರ್, ನಾವು ಏನು ಮಾಡೋದು, ನಾವು ಸೈಲೆಂಟ್ ಆಗಿರ್ಬೋದು ಅಥವಾ ಒಂದು ಮೆಮೊರಂಡಮ್ ಕೊಟ್ಬಿಟ್ಟು ಕ್ಲೋಸ್ ಮಾಡೋಣ ಅಂದ್ರೆ ಅವ್ರು ಬಿಡ್ತಾ ಇಲ್ಲ.
ಮದ್ದೂರು ಶಾಸಕರ ಸಂಪರ್ಕದಲ್ಲಿದ್ದಾರಾ ಸರ್ ನಿಮಗೆ?
ತೊಂದರೆ ಇಲ್ಲ.
ಸರ್?
ಚಲ ಚಲುವರಾಯ ಸ್ವಾಮಿನ ಸರ್ಕಾರನ ಎರಡೂವರೆ ವರ್ಷದಿಂದ ಮಾಡಿ ಸಾಕಾಗಿದೆ. ಬಟ್ ಪಕ್ಷ ಕಟ್ಟೋದಾದ್ರೆ ಬೇರೆ ದಾರಿಗಳಿದೆ, ಕಟ್ಟಕ್ಕೆ ಹೇಳಿ ಅವರು.
ಅಲ್ಲಿ ಜೆಡಿಎಸ್ ಮತ್ತೆ ಕಾಂಗ್ರೆಸ್ ನಡುವೆನೇ ಈಗ ಪೈಪೋಟಿ ಇದೆ. ಹಿಂದಿನ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಹೇಗೆ ಜೆಡಿಎಸ್ ಅನ್ನ ಮಣ್ಣು ಮುಕ್ಕಿಸ್ತು ಅನ್ನೋದನ್ನ ನಾವೆಲ್ಲ ನೋಡಿದೀವಿ. ಆ ಸಿಟ್ಟು ಮತ್ತದರ ಕಾರಣದ ಹತಾಶೆ ಕುಮಾರಸ್ವಾಮಿ ಅವರ ರಾಜಕೀಯ ಮಹತ್ವಾಕಾಂಕ್ಷೆಯನ್ನೇ ಜರ್ಜರಿತವಾಗಿಸಿದೆ. ಅವರು ಇದೇ ಕಾರಣದಿಂದಾಗಿನೇ ಕಾಂಗ್ರೆಸ್ ಮೇಲೆ ಆರೋಪ ಹೊರಿಸುವಂತ ಯಾವ ಅವಕಾಶವನ್ನು ಕೂಡ ಅವ್ರು ಬಿಡೋದಿಲ್ಲ.
ಆದ್ರೆ ಜೆಡಿಎಸ್ ನ ನೆಲೆಯನ್ನ ಅವ್ರದೇ ದೋಸ್ತಿ ಪಕ್ಷ ಬಿಜೆಪಿ ತನ್ನ ವಶ ಮಾಡ್ಕೊಳ್ಳೋದಿಕ್ಕೆ ಏನೇನೆಲ್ಲ ಕಸರತ್ತು ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಕುಮಾರಸ್ವಾಮಿ ಅವರು ಯಾಕೋ ಕುರುಡರಾಗ್ಬಿಟ್ಟಿದ್ದಾರೆ. ಬಿಜೆಪಿ ಆಟಗಳು ಅವ್ರಿಗೆ ಅರ್ಥ ಆಗ್ಬೇಕಾಗಿತ್ತು, ಅಥವಾ ಅರ್ಥ ಆಗಿದ್ರು ಕೂಡ ಅವರು ಕಾಂಗ್ರೆಸ್ ಮೇಲಿನ ಸಿಟ್ಟಿನಿಂದಾಗಿ ಏನೇನೋ ಹೇಳ್ತಾ ಇದ್ದಾರೆ ಈಗ. ಹಾಗೆ ಇನ್ನೊಂದ್ ಕಡೆಗೆ ಬಿಜೆಪಿಯನ್ನ ಓಲೈಸುವಂತಹ ಅನಿವಾರ್ಯತೆಯು ಕೂಡ ಅವ್ರದ್ದಾಗಿದೆ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಇನ್ನು ನಿಖಿಲ್ ಕುಮಾರಸ್ವಾಮಿ ಅವರಂತೂ ಕೇಸರಿ ಶಾಲನ್ನ ಹಾಕೊಂಡೆ ಮದ್ದೂರಿಗೆ ಹೋಗಿದ್ದಾರೆ. ಅವರು ಜೆಡಿಎಸ್ ನಾಯಕರಾಗಿ ಅಲ್ಲಿಗೆ ಹೋದ್ರು ಅಥವಾ ಬಿಜೆಪಿ ನಾಯಕರಾಗಿ ಅಲ್ಲಿಗೆ ಹೋದ್ರು ಅಂತ ಅವ್ರ ಕಾರ್ಯಕರ್ತರಿಗೆ ಈಗ ಗೊಂದಲ ಶುರುವಾಗ್ಬಿಟ್ಟಿದೆ. ಒಂದು ಪ್ರಕರಣವನ್ನ ಬಿಜೆಪಿ ಹಾಗೆ ಜೆಡಿಎಸ್ ನೋಡುವಂತಹ ರೀತಿಗೂ ಅದನ್ನ ನಿಭಾಯಿಸುವಂತಹ ರೀತಿಗೂ ಯಾವುದೇ ವ್ಯತ್ಯಾಸನೇ ಇಲ್ಲ ಅನ್ನೋದಾದ್ರೆ ಅದನ್ನ ಮಂಡ್ಯದ ಜನರು ಗಮನಿಸೋದಿಲ್ವಾ ಅಲ್ಲಿ? ಇದೆಲ್ಲದರ ಜೊತೆಗೆ ಈ ಟಿವಿ ಚಾನೆಲ್ಗಳು ಸೇರ್ಕೊಂಡು ಇಡೀ ಮಂಡ್ಯದ ವಾತಾವರಣವನ್ನ ಕದಡೋದಕ್ಕೆ ನಿಂತು ಬಿಟ್ಟಿವೆ. ಈ ಟಿವಿ ಚಾನೆಲ್ಗಳ ಆಂಕರ್ಗಳು ಹಾಗೆ ವರದಿಗಾರರು ಬಾಯಿಗೆ ಬಂದಾಗ ಮಾತಾಡ್ತಾ ಇದ್ದಾರೆ. ಕಲ್ಲು ತೂರಾಟದ ನೆಪವನ್ನ ಇಟ್ಕೊಂಡು ಇಡೀ ಮುಸ್ಲಿಂ ಸಮುದಾಯವನ್ನ, ಇಸ್ಲಾಂ ಧರ್ಮವನ್ನೇ ಅವಹೇಳನ ಮಾಡುವಂತ ಕೆಲಸ ಅಲ್ಲೀಗ ಶುರುವಾಗಿದೆ. ಇವತ್ತು ಬಿಜೆಪಿ ಮದ್ದೂರು ಬಂದ್ಗೆ ಕರೆಯನ್ನ ಕೊಟ್ಟಿದೆ. ಬಿಜೆಪಿ ರಾಜ್ಯ ನಾಯಕರೆಲ್ಲ ಅಲ್ಲಿಗೆ ಹೋಗಿದ್ದಾರೆ. ಹೋಗಿ ಅಲ್ಲಿ ಇನ್ನಷ್ಟು ರಾಡಿ ಎಬ್ಬಿಸ್ತಾರೆ, ಇನ್ನಷ್ಟು ಜನರನ್ನ ಪ್ರಚೋದಿಸ್ತಾರೆ. ಯಾಕಂದ್ರೆ ಈಗ ಬಿಜೆಪಿಗೆ ಖಂಡಿತವಾಗಿನೂ ಮಂಡ್ಯದಲ್ಲಿ ರಾಜಕೀಯ ದಾಳ ಉರುಳಿಸೋದು ಮುಖ್ಯವಾಗಿದೆ. ಅಲ್ಲಿ ಅದು ಮಂಡ್ಯದಲ್ಲಿ ತನ್ನ ನೆಲೆಯನ್ನ ಕಂಡುಕೊಳ್ಳೋದಕ್ಕೋಸ್ಕರ ಕಸರತ್ತು ಮಾಡ್ತಾ ಇದೆ ಅನ್ನೋದಂತೂ ಸ್ಪಷ್ಟ ಆಗಿದೆ. ಈವರೆಗೂ ಹಿಡಿತಕ್ಕೆ ಸಿಗದಂತ ಹಳೆ ಮೈಸೂರು ಭಾಗವನ್ನ ಕಬ್ಜಾ ಮಾಡ್ಕೊಳ್ಳೋದಕ್ಕೆ ಮಂಡ್ಯನೇ ದಾರಿ ಅನ್ನೋದು ಬಿಜೆಪಿ ಗೊತ್ತಿದೆ. ಹಾಗೆ ಇದೇ ವೇಳೆ ಬಿಜೆಪಿಯೊಳಗೆ ಕೆಲವರು ತಮ್ಮ ರಾಜಕೀಯ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕಾಗಿ ಇಂಥ ಘಟನೆಗಳನ್ನು ಕೂಡ ಬಳಸ್ಕೊಳ್ತಾ ಇದ್ದಾರೆ ಅಂತ ಚಲುವರಾಯ ಸ್ವಾಮಿ ಅವ್ರ ಮಾತು ಕೂಡ ಗಮನಿಸುವಂತದ್ದಾಗಿದೆ ಇಲ್ಲಿ. ಆದ್ರೆ ಈಗ ಪ್ರಶ್ನೆ ಇರೋದೇನು ಅಂತ ಅಂದ್ರೆ, ಮದ್ದೂರಿನಂತಲ್ಲಿ ಈ ರೀತಿ ಕೋಮು ದ್ವೇಷ ಹಚ್ಚಿದವರು ಯಾರು ಅನ್ನೋದು, ತಪ್ಪಿತಸ್ಥರು ಯಾರು ಅನ್ನೋದು ಬಯಲಾಗಬೇಕಾಗಿದೆ. ಗಣೇಶ ಮೂರ್ತಿ ವಿಸರ್ಜನೆ ಮೆರವಣಿಗೆ ಮೇಲೆ ಕಲ್ಲು ತೂರದಂತಹ ಆರೋಪದ ಮೇಲೆ ಈಗಾಗಲೇ ಪೊಲೀಸರು ಇಪ್ಪತ್ತೊಂದು ಮಂದಿಯನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ನು ಬಂಧಿತ ಆರೋಪಿಗಳ ವಿರುದ್ಧ ಬಿ ಎನ್ ಎಸ್ ಕಾಯ್ದೆ ಒನ್ ಏಯ್ಟಿ ನೈನ್ ಟೂ ಹಾಗೆ one eighty nine four, one twenty one two, one thirty ಟೂರ ಹಾಗೆ ಒನ್ ನೈಂಟಿರ ಅಡಿ ಮದ್ದೂರು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಈಗ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಬಂಧಿತರನ್ನ ಮೊಹಮ್ಮದ್ ಅವೇಜ್ ಅಲಿಯಾಸ್ ಮುಳ್ಳು, ಮೊಹಮ್ಮದ್ ಇರ್ಫಾನ್ ಅಲಿಯಾಸ್ ಮಿಯಾ, ನವಾಜ್ ಖಾನ್ ಅಲಿಯಾಸ್ ನವಾಜ್, ಇಮ್ರಾನ್ ಪಾಷಾ ಅಲಿಯಾಸ್ ಇಮ್ರಾನ್, ಉಮರ್ ಫಾರೂಕ್ ಅಲಿಯಾಸ್ ಉಮರ್, ಸೈಯದ್ ದಸ್ತಗೀರ್ alias Syed Rasheed, Khasif Ahmed alias Khasif, Ahmed Salman alias Mukulla ಹಾಗೆ ಮುಸವಿರ್ ಪಾಷಾ ಅಲಿಯಾಸ್ ಒಡೆಯ, ಕಲಂದರ್ ಖಾನ್, ಸುಮೇರ್ ಪಾಷಾ, ಮೊಹಮ್ಮದ್ ಅಜೀಜ್ ಇನಾಯತ್ ಪಾಷಾ ಹಾಗೆ ಮೊಹಮ್ಮದ್ ಕಲೀಂ ಅಲಿಯಾಸ್ ಕೈಫ್ ಅಂತ ಗುರುತಿಸಲಾಗಿದೆ. ಆದ್ರೆ ಈ ಕಲ್ಲು ತೂರಾಟ ಮೊದಲು ಆರಂಭವಾಗಿದ್ದು ಎಲ್ಲಿಂದ ಅನ್ನೋದು ತನಿಖೆ ಆಗ್ಬೇಕಾಗಿದೆ. ಗಣೇಶ ಮೆರವಣಿಗೆಯಲ್ಲಿದ್ದವರು ಮೊದಲು ಮಸೀದಿ ಕಡೆಗೆ ಕಲ್ಲು ತೂರಾಟವನ್ನ ಮಾಡಿದ್ದಾರೆ ಅನ್ನುವಂಥ ವರದಿ ಇದೆ. ಅದೇ ದಾರಿಯಲ್ಲಿ ದಿನ ಎರಡು ಮೂರು ಗಣೇಶ ಮೆರವಣಿಗೆ ಹೋಗುವಾಗ ಆಗದೇ ಇರುವಂತಹ ಸಮಸ್ಯೆ ಇದು ಒಂದೇ ಮೆರವಣಿಗೆ ಸಂದರ್ಭ ಯಾಕಾಯ್ತು? ಈ ಬಗ್ಗೆನೂ ಸಮಗ್ರ ನಿಷ್ಪಕ್ಷ ತನಿಖೆ ಕೂಡ್ಲೇ ಆಗ್ಬೇಕಾಗಿದೆ. ಹೋರಾಟಗಳ ನಾಡು ಕೋಮು ಗಲಭೆ ಅಂತ ಹೀನ ಘಟನೆಗೆ ನೆಲೆಯಾಗುವಂತಹ ಪರಿಸ್ಥಿತಿಯನ್ನ ತಂದಿಟ್ಟಿರೋದು ಯಾರ ರಾಜಕೀಯ ಅನ್ನೋದು ಬಯಲಾಗಬೇಕಾಗಿದೆ. ವೀಕ್ಷಕರ, ಈ ಕುರಿತಾಗಿ ನೀವೇನ್ ಹೇಳ್ತೀರಿ? ನಿಮ್ಗೇನ್ ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.